ಒಂಟಿ ಮನೆ ಯೋಜನೆ ನೂರ ಮೂವತ್ತೈದು ಫಲಾನುಭವಿಗಳಿಗೆ ಕಾರ್ಯದೇಶ ಪತ್ರ ವಿತರಣೆ. ಕ್ಷೇತ್ರದ ಬಡ ಜನತೆಗೆ ಸವಲತ್ತು ತಲುಪಿಸುವ ಜವಾಬ್ದಾರಿ ನನ್ನ ಮೇಲೆ ಇದೆ, ಅದನ್ನ ಎಂದಿಗೂ ಹುಸಿಗೊಳಿಸಲು ಬಿಡುವುದಿಲ್ಲ ಎಂದು ಶಾಸಕ ಎಸ್ ಮುನಿರಾಜು ಹೇಳಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಅರ್ಜಿ ಹಾಕಿ ಒಂಟಿ ಮನೆ ಯೋಜನೆ ಕಾರ್ಯಾದೇಶಕ್ಕೆ ಕಾಯ್ತಾ ಇದ್ದ ನೂರ ಮೂವತ್ತೈದು ಫಲಾನುಭವಿಗಳಿಗೆ ಶಾಸಕರ ಕಚೇರಿಯಲ್ಲಿ ಆದೇಶ ಪತ್ರ ವಿತರಿಸಿ ಮಾತನಾಡಿದ್ದಾರೆ ಶಾಸಕರು. ಕಳೆದ ಮೂರು ವರ್ಷಗಳಿಂದ ಕಾಯ್ತಾ ಇದ್ದ ಜನಗಳಿಗೆ ಕಮಿಟಿಯ ಸಭೆಯಲ್ಲಿ ಒತ್ತಡ ತಂದು ಸತತ ಪರಿಶ್ರಮದಿಂದ ಜಂಟಿ ಮನೆ ಯೋಜನೆ ಕಾರ್ಯಾದೇಶ ಪತ್ರ ನೀಡಲಾಗಿದೆ ಎಂದರು. ಗ್ಯಾರಂಟಿ ಯೋಜನೆಗಳ ಆಮಿಷ ಒಡ್ಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಯಾವ ಭಾಗ್ಯಗಳನ್ನ ಸರಿಯಾಗಿ ತಲುಪಿಸ್ತಾ ಇಲ್ಲ. ಬೆಲೆ ಏರಿಕೆಯ ಸರಮಾಲೆ ಹೊರಿಸಿರುವ ಇವರು ಜನರಿಗೆ ಟೋಪಿ ಹಾಕಿದೆ. ಜನ ಸಮಯಕ್ಕಾಗಿ ಕಾಯ್ತಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಧೂಳಿಪಟವಾಗಲಿದೆ ಎಂದರು.
ನಾನು ಉನ್ನತಿ ಅಂತ ನಾನು ಪೂಜೆ ಮಾಡಿಸಿದ್ದು. ಸೊ ನಂದು ಇವಾಗ ಮದುವೆ ಸೆಟ್ ಆಗಿದೆ.
ನನಗೆ ಒಳ್ಳೆ ಕಡೆ ಜಾಬ್ ಆಗಲಿ ಅಂತ ನಾನು ಬಂದಿದ್ದು. ಸೊ ನನಗೆ ಇಂಟರ್ವ್ಯೂ ಆಯಿತು, ಒಳ್ಳೆ ಕಡೆ ಕಂಪ್ನಿಲಿ ಕೆಲಸನೂ ಸಿಕ್ತು. ಪವರ್ಫುಲ್ ಅನಿಸ್ತಾ ಇದೆ.
ನಮ್ದು ಏನೇ ಸಂಕಷ್ಟನ ಕೇಳ್ಕೊಳಕ್ ಬಂದ್ರೆ ಅವರು ಇದ್ದಿದ್ದಾಗೆ ಹೇಳ್ತಾರೆ ಎಲ್ಲ ಪ್ರತಿಯೊಂದೂನುವೆ. ನಾವೇನು ಅವ್ರಿಗೆ ಹೇಳೋ ಹಾಗೆ ಇಲ್ಲ.
ಜೀವನದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕ್ತಾ ಇದ್ದೀರಾ? ನಿಮ್ಮ ಸಮಸ್ಯೆಗಳಿಗೆ ದೈವ ಶಕ್ತಿಗಳ ಮೂಲಕ ನಿಮಗೆ ಮಾರ್ಗದರ್ಶನ ನೀಡುವ ನಮ್ಮ ಏಕೈಕ ಪ್ರಧಾನ ತಾಂತ್ರಿಕರು. ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ಪುರುಷ ವಶೀಕರಣ, ಪ್ರೀತಿಯಲ್ಲಿ ನಂಬಿ ಮೋಸ, ಸಂತಾನ ವಿಳಂಬ, ವ್ಯಾಪಾರ, ಗಂಡ ಹೆಂಡತಿ ಸಮಸ್ಯೆ, ಮದುವೆ ವಿಳಂಬ, ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಇನ್ನು ಮುಂತಾದ ಅನೇಕ ಸಮಸ್ಯೆಗಳಿಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಶಾಶ್ವತ ಪರಿಹಾರ.
ನಮ್ಮ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬಡವರು ಅರ್ಧ ಸೈಟು ಕಾಲು ಸೈಟು ಇರುವಂಥವರು ಒಂಟಿ ಮನೆ ಸ್ಕೀಮ್ ಅಂತ ಒಂದಿದೆ ಬಿ ಬಿ ಎಂ ಪಿಯಲ್ಲಿ. ಐದು ಲಕ್ಷ ರೂಪಾಯಿ ಸರ್ಕಾರ ಉಚಿತವಾಗಿ ನಿವೇಶನ ಇದ್ದಂಥ ಮಾಲೀಕರಿಗೆ ಬಡವರಿಗೆ ಮನೆ ಕಟ್ಕೊಳಕ್ಕೆ ಅಂತ ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಇಪ್ಪತ್ತೆರಡರಿಂದ ಅರ್ಜಿ ಹಾಕಿ ಕಾಯ್ತಾ ಇದ್ರು ಜನ. ಅವ್ರಿಗೆ ವರ್ಕ್ ಆರ್ಡರ್ ಮಾಡಿ ಆ ವರ್ಕ್ ಆರ್ಡರ್ನ ಇಶ್ಯೂ ಮಾಡಿರಲಿಲ್ಲ. ನಿರಂತರವಾಗಿ ಒಂದು ವರ್ಷದಿಂದ ಶ್ರಮಪಟ್ಟು ಈ ಅಧಿಕಾರಿಗಳ ಹಿಂದೆ ಬಿದ್ದು ಹತ್ತಾರು ಸಾರಿ ಮೀಟಿಂಗ್ ಮಾಡಿ ಅದರಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ ನಮ್ಮ ಝೋನಲ್ಲಿ. Zonal commissioner, joint commissioner, D C, executive engineer ಮತ್ತು ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದರು. ಆ ಕಮಿಟಿಯಲ್ಲಿ ಆಯ್ಕೆ ಮಾಡಿ ಐದು ತಿಂಗಳಾಗಿತ್ತು. ಆದರೂ ತುಂಬ ತಡ ಮಾಡಿದರು. ಅಧಿಕಾರಿಗಳ ಹಿಂದೆ ಬಿದ್ದು ಇವತ್ತು ಆ ನೂರ ಮೂವತ್ತೈದು ಆರ್ಡರ್ ಕಾಪಿಗಳಿತ್ತು. ಆ ನಾಗರಿಕರನ್ನೆಲ್ಲ ಕರೆದು ಅವ್ರಿಗೆ ಕೊಟ್ಟು ಇವತ್ತು ಏನಾದರೂ ಮನೆ ಕಟ್ಟಿದರೆ ಕರೆಂಟ್ ಕೊಡ್ತಾ ಇಲ್ಲ.
ಓ ಸಿ ಮತ್ತು ಸಿ ಸಿ ಬೇಕು ಅಂತ ಆದೇಶ ಮಾಡಿದ್ದಾರೆ. ಬಡವರು ಹದಿನೈದು ಇಪ್ಪತ್ತರಲ್ಲಿ ಮನೆ ಕಟ್ಟೋರಿಗೆ ಓ ಸಿ ಮತ್ತು ಸಿ ಸಿ ಎಲ್ಲಿ ಸಿಗುತ್ತೆ? ಸಾಧ್ಯನಾ ಅದು? ಸಾಧ್ಯನೇ ಇಲ್ಲ. ಅದರ ಬಗ್ಗೆ ಮುಂಬರುವ ವಿಧಾನಸಭೆಯ ಅಧಿವೇಶನದಲ್ಲಿ ಮಾತನಾಡ್ತೀವಿ. ಆದರೆ ಈ ಬಡ ಜನಕ್ಕೆ ಐದು ಲಕ್ಷ ರೂಪಾಯಿ ಸಿಕ್ಕಿದರೆ ಫೌಂಡೇಶನ್ ಹಾಕಿದಾಗ ಒಂದು ಕಾಲು ಲಕ್ಷ, ಲಿಂಟಲ್ ಲೆವೆಲ್ ಬಂದಾಗ ಒಂದು ಕಾಲು ಲಕ್ಷ, ಮೋಲ್ಡ್ ಹಾಕಿದರೆ ಒಂದು ಕಾಲು ಲಕ್ಷ, ಅಂತಿಮವಾಗಿ ಫಿನಿಶ್ ಆದಮೇಲೆ ಒಂದು ಕಾಲು ಲಕ್ಷ, ಒಟ್ಟು ಐದು ಲಕ್ಷ ರೂಪಾಯಿ ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಅದಕ್ಕೆ ಇವತ್ತು ಅನೇಕ ವರ್ಷಗಳಿಂದ, ಮೂರು ವರ್ಷದಿಂದ ಕಾಯ್ಕೊಂಡಿದ್ದಂಥ ಜನಗಳಲ್ಲಿ ಇವತ್ತು ನಗುಮುಖ ನೋಡಿದ್ವಿ. ಅದಕ್ಕೋಸ್ಕರ ಅವ್ರಿಗೆಲ್ಲ ತಿಂಡಿ ತರಿಸಿ, ತಿಂಡಿ ತಿನ್ನಿಸಿ, ಹಕ್ಕುಪತ್ರ ಕೊಟ್ಟು ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಹಾಕಿದ್ವಿ, ನನ್ನ ನಂಬರ್ ಇರೋದು. ಯಾವುದೇ ಸಮಸ್ಯೆ ಬಂದರೆ, ಯಾರಾದರೂ ಹಣ ಗಿಣ ಕೇಳಿದ್ರೆ ತಕ್ಷಣ ನನಗೆ ಫೋನ್ ಮಾಡಿ ಅಂತೇಳಿ ನನ್ನ ಫೋನ್ ನಂಬರ್ ಕೂಡ ಅಳವಡಿಸಿ ಕಳಿಸ್ಕೊಟ್ಟಿದ್ದೀವಿ. ತುಂಬ ಮಧ್ಯಮ ವರ್ಗದ ಜನ ನಮ್ಮ ಕ್ಷೇತ್ರದಲ್ಲಿ ವಾಸ ಮಾಡೋರು. ರಾಜ್ಯದ ಮೂಲೆ ಮೂಲೆಯಿಂದ ವಲಸೆ ಬಂದು ಬದುಕು ಕಟ್ಕೊಂಡು, ಊರಲ್ಲಿ ಜಮೀನಿಲ್ಲ, ನೀರಿಲ್ಲ, ಇಂಥ ಸಮಸ್ಯೆ ಮಧ್ಯೆ ಇಲ್ಲಿ ಬಂದು ಬೀದಿ ಬದಿ ವ್ಯಾಪಾರಿಗಳು, ಕೂಲಿ ಕಾರ್ಮಿಕರು, ಗಾರ್ಮೆಂಟಲ್ಲಿ ಕೆಲಸ ಮಾಡೋರು, ಇಂಥವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಇವತ್ತು ಅವರ ಮ ಮುಖದಲ್ಲಿ ಒಂದು ಮಂದಹಾಸ ಕಾಣುವಂಥ ಅವಕಾಶ ಸಿಕ್ತು. ಈ ಸಾರಿನೂ ಅರ್ಜಿ ಹಾಕಿದ್ದಾರೆ. ಆಗಲೇ ಮೇನಲ್ಲಿ ಅರ್ಜಿ ಮುಗಿತು, ಇನ್ನೂ ಅದು ಪ್ರೋಸೆಸ್ ಆಗಲಿಲ್ಲ. ಆದಷ್ಟು ಬೇಗ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಬಡಜನಕ್ಕೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಪ್ರಾಮಾಣಿಕವಾಗಿ ನಾವು ಅವರ ಸವಲತ್ತುಗಳನ್ನ ಅವರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತು ಈ ಒಂದು ನೂರ ಮೂವತ್ತೈದು ಜನ ಏನು ಆರ್ಡರ್ ಕಾಪಿ ತೊಗೊಂಡಿದ್ದಾರೆ, ಅವ್ರು ಸಂತೋಷವಾಗಿ ಹೋಗಿದ್ದಾರೆ. ಬೇಗ ಮನೆ ಕಟ್ಕೊಳ್ಳಿ, ಒಳ್ಳೆಯದಾಗಲಿ ಅಂತೇಳಿ ಅವರಿಗೆ ಶುಭ ಕೋರಿದ್ದೀವಿ.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವುದೇ ಯೋಜನೆಗಳ ಜಾರಿಯಾಗ್ತಾ ಇಲ್ಲ. ಎಸ್ಸಿ ಎಸ್ಟಿ ಹಣ ದುರ್ಬಳಕೆಯಾಗಿದ್ರೂ ಕಾಂಗ್ರೆಸ್ ಮಹಾನಾಯಕರು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಮೂಕರಾಗಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ವೃತ್ತಿಯಲ್ಲಿ ವೈದ್ಯರು, ವಿಧಾನ ಪರಿಷತ್ನ ಸದಸ್ಯರೂ ಆಗಿರುವ ಯತೀಂದ್ರ ತಮ್ಮ ತಂದೆ ಸಿದ್ದರಾಮಯ್ಯ ಅವರನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಹೋಲಿಕೆ ಖಂಡಿಸಿದ್ರು. ಮಹಾರಾಜರು ಮರೆಯಲಾಗದಂತ ಅನೇಕ ಸೇವೆ ಈ ನಾಡಿಗೆ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯರವರನ್ನ ಹೋಲಿಕೆ ಮಾಡೋದು ಸಾಧ್ಯವಿಲ್ಲ. ಮುಖ್ಯಮಂತ್ರಿ ಮಗನಾಗಿ ಬೇಜವಾಬ್ದಾರಿ ಹೇಳಿಕೆ ತಪ್ಪು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಫಲಾನುಭವಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.